ಸದ್ಯ ಹಲವು ಸರ್ಕಾರಿ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅಂತ ನಾವು ನೀವು ಕೇಳಿರ್ತೀವಿ. ಅದೆಲ್ಲ ಯಾವಾಗ ಬೆಳಕಿಗೆ ಬರುತ್ತೆ ಗೊತ್ತಾ? ಎಂಥ ಭ್ರಷ್ಟ ಅಧಿಕಾರಿಗಳು ಅನ್ನೋದು ಪತ್ತೆ ಆಗುತ್ತೆ ಗೊತ್ತಾ? lokayukta raid ಆದಾಗ, I T ಅಧಿಕಾರಿಗಳು ದಾಳಿ ಮಾಡಿದಾಗ. ಇಲ್ಲೊಬ್ಬ ಸರ್ಕಾರಿ ಅಧಿಕಾರಿ ತನ್ನ ನಿವೃತ್ತಿಯಾಗಿ ಆತ ಕಾಯ್ತಾ ಇದ್ನಂತೆ ಯಾವಾಗ ಆ ದಿನ ಬರುತ್ತೆ ಅಂತ. ಕಾರಣ, ವರ್ಷಾನುಗಟ್ಟಲೆ ಕೋಟಿ ಕೋಟಿ ಆಸ್ತಿ ಗಳಿಕೆ ಮಾಡಿದ್ದ, ಅಕ್ರಮವಾಗಿ ಇದೆ ಅದೆಲ್ಲವೂ ಕೂಡ ಅಂತ ಹೇಳಲಾಗ್ತಾ ಇದೆ. ಬಟ್ ಬೆಳಗ್ಗೆ ಎದ್ದು ಹಾಸಿಗೆಯಿಂದ ಕಣ್ ತೆಗೆದು ಬಿಟ್ರೆ lokayukta ಅಧಿಕಾರಿಗಳು ಆತನ ಮುಂದೆ ಹಾಜರಾಗಿದ್ರು. ಇಷ್ಟು ವರ್ಷ ಕೋಟಿ ಕೋಟಿ ಆಸ್ತಿ ಗಳಿಕೆ ಮಾಡಿದ್ನಲ್ಲ, ಅದೆಲ್ಲವನ್ನ ಮಟ್ಟ ಹಾಕುವುದಕ್ಕೆ lokayukta ಎಂಟ್ರಿ ಆಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಸರ್ಕಾರಿ ಅಧಿಕಾರಿಯ ಅಕ್ರಮ ಸಾಮ್ರಾಜ್ಯಕ್ಕೆ ಲೋಕ ಲಗ್ಗೆ. ವೃತ್ತಿಯ ಕೊನೆಯ ದಿನವೇ lokayukta ಕೊಡ್ತು ಶಾಕ್. ಲೋಕ ದಾಳಿಗೆ ಬೆಚ್ಚಿ ಬಿದ್ದ P W D chief engineer H Suresh ಮನೆಯೇ ಅಕ್ರಮದ ಕೋಟೆ. ಹೀಗೆ ಚಿನ್ನ ಬೆಳ್ಳಿಯ ಸುತ್ತ ಕುಳಿತು ಲೆಕ್ಕ ಹಾಕುತ್ತಿರುವ ಇವರೆಲ್ಲ lokayukta ಅಧಿಕಾರಿಗಳು. ಇನ್ನೇನು ಕೊನೆಯ ವೃತ್ತಿ ಜೀವನಕ್ಕೆ ಬಾಯ್ ಹೇಳಿ ಗಳಿಸಿದ ಹಣ ಲೆಕ್ಕ ಹಾಕಬೇಕಿದ್ದ ಅಧಿಕಾರಿಗೆ ಲೋಕ ಬಿಗ್ ಶಾಕ್ ನೀಡಿದೆ. ಧಾರವಾಡದ P W D ಚೀಫ್ ಇಂಜಿನಿಯರ್ ಹೆಚ್ ಸುರೇಶ್ಗೆ ವೃತ್ತಿಯ ಕೊನೆಯ ದಿನವೇ ಶಾಕ್ ಎದುರಾಗಿದೆ. ಬೆಳಗ್ಗೆಯೇ ಸುಖದ ನಿದ್ರೆಯಲ್ಲಿದ್ದ ಅಧಿಕಾರಿಗೆ ಲೋಕ ಬಾಗಿಲು ಬಡಿದು ಎಬ್ಬಿಸಿದೆ. ತಕ್ಷಣಕ್ಕೆ ಏನಾಗುತ್ತದೆ ಅನ್ನೋದೇ ತಿಳಿಯದ ಅಧಿಕಾರಿ ತಬ್ಬಿಬ್ಬುಗೊಂಡಿದ್ದಾರೆ. ಎಂಜಿನಿಯರ್ ಓರ್ವ ಎಷ್ಟು ಅಕ್ರಮ ಹಣ ಗಳಿಸಬಹುದು ಅನ್ನೋದರ ಬಗ್ಗೆ ತಿಳಿದುಕೊಳ್ಬೇಕು ಅಂದ್ರೆ ಈ ಇಂಜಿನಿಯರ್ ಸುರೇಶ್ ಅಕ್ರಮ ಆಸ್ತಿ ಗಳಿಕೆ ಲಿಸ್ಟ್ ನೋಡಿದ್ರೆ ಸಾಕು, ಗಳಿಕೆಯ ದೊಡ್ಡ ಹಿಸ್ಟರಿಯೇ ತೆರೆದುಕೊಳ್ಳುತ್ತೆ. Lokayukta ಎಸ್ಪಿ ಹನುಮಂತರಾಯಪ್ಪ ನೇತೃತ್ವದಲ್ಲಿ ನಡೆದ ಈ ದಾಳಿಯಲ್ಲಿ ಅಕ್ರಮ ಆಸ್ತಿಯ ದೊಡ್ಡ ಮೊತ್ತವೇ ಸಿಕ್ಕಿದೆ. ಅಕ್ರಮದ ಬಗ್ಗೆ ಹಲವಾರು ಬಾರಿ ದೂರಿನ ಅನ್ವಯ ಈ ದಾಳಿ ನಡೆದಿದ್ದು, ದಾಳಿ ವೇಳೆಯಲ್ಲಿ ಕೋಟಿ ಕೋಟಿ ಆಸ್ತಿಯನ್ನ ಎಂಜಿನಿಯರ್ ಗಳಿಸಿದ್ದು ಬಟಾಬಯಲಾಗಿದೆ. Lokayukta ದಾಳಿಯಲ್ಲಿ ಸಿಕ್ತು ಮೂರು ಕೋಟಿ ಮೂವತ್ತೊಂದು ಲಕ್ಷ ನಲವತ್ತೇಳು ಸಾವಿರದ ಐನೂರ ಎಪ್ಪತ್ನಾಲ್ಕು ರೂಪಾಯಿ. ಫಾರ್ಮ್ ಹೌಸ್ ಅಕ್ರಮ, ಜಮೀನು ಖರೀದಿಯೂ ಅಕ್ರಮ. ಲಕ್ಷ ಲಕ್ಷ ಬಂಗಾರ ಬಯಲು ಲೋಕ ಆಫೀಸ್ ನಡೆಸಿದೆ. ದಾಳಿ ವೇಳೆ ಎರಡು ಫ್ಲಾಟ್, ಆರು ವಾಣಿಜ್ಯ ಮಳಿಗೆ, ಎರಡು ಕಾರ್, ಎರಡು ಮನೆ, ಒಂದು ಫಾರ್ಮ್ ಹೌಸ್, ಹನ್ನೊಂದು ಎಕರೆ ಜಮೀನು ಸೇರಿ ಇನ್ನೂರ ನಲವತ್ತೈದು ಗ್ರಾಂ ಬಂಗಾರ, ಎರಡು ಕೆಜಿ ನಾಲ್ನೂರ ತೊಂಬತ್ತೊಂಬತ್ತು ಗ್ರಾಂ ಬೆಳ್ಳಿ ದೊರೆತಿದೆ. ಇಷ್ಟಕ್ಕೆ ಮುಗಿದಿಲ್ಲ ಸುರೇಶ್ ಅಕ್ರಮದ ಪಟ್ಟಿ. ಪೀಠೋಪಕರಣಗಳು ಸೇರಿ ಒಟ್ಟು ಮೂರು ಕೋಟಿ ಮೂವತ್ತೊಂದು ಲಕ್ಷಕ್ಕೂ ಅಧಿಕ ಆಸ್ತಿಯನ್ನ ಈ ಅಧಿಕಾರಿ ಅಕ್ರಮವಾಗಿ ಗಳಿಸಿದ್ದ. ಕಾಯಕವೇ ಕೈಲಾಸ ಅಂತ ಈ ಅಧಿಕಾರಿ ಕೆಲಸ ನಿರ್ವಹಿಸಿ ನಿವೃತ್ತಿ ಹೊಂದಿದ್ರೆ ಇಷ್ಟೊತ್ತಿಗೆ ದೊಡ್ಡ ಸನ್ಮಾನದ ಜೊತೆ ಉತ್ತಮ ಗೌರವ ಸಹ ಸಿಕ್ತಿತ್ತು. ಆದ್ರೆ ಈ ರೀತಿ ಅಡ್ಡದಾರಿಯ ಮೂಲಕ ಹಣ ಗಳಿಸಿ ಪೊಲೀಸರ ಅತಿಥಿಯಾಗಿದ್ದಾನೆ. Sridhar Mundaragi, guarantee news, Dharwad.